ಆತ್ಮೀಯ ವಿದ್ಯಾರ್ಥಿ ತಮ್ಮೆಲ್ಲರಿಗೂ ಈ ವಿದ್ಯಾಮಂದಿರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಬರ್ತಕ್ಕಂತಹ ಇತಿಹಾಸ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂತಹ ಒಂದು ಪ್ರಯತ್ನ. ಅದರಲ್ಲಿ ಪ್ರಮುಖವಾಗಿ 2023ರಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯ ಎರಡನೆಯ ಭಾಗ ಇದಾಗಿದೆ. ಆತ್ಮೀಯರೇ, ಈ ಒಂದು ಚಾನಲನ್ನು ನೀವು ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಒಂದು ಚಾನಲನ್ನು ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ನಮ್ಮ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುವ ಒಂದು ವ್ಯವಸ್ಥೆ ಸುಗಮವಾಗುತ್ತದೆ. ಅದರಲ್ಲಿ ಇವತ್ತಿನ ಒಂದು ಮೊದಲ ಪ್ರಶ್ನೆ 21ನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಸ್ವರಾಜ್ಯ ಪಕ್ಷದ ನಾಯಕರು ಯಾರು ಎಂಬ ಪ್ರಶ್ನೆಗೆ ಬಾಲ್ ಗಂಗಾಧರ್ ತಿಲಕ್, ಮೋತಿಲಾಲ್ ನೆಹರು, ಗೋಪಾಲ್ ಕೃಷ್ಣ ಗೋಖಲೆ, ಸುರೇಂದ್ರನಾಥ್ ಬ್ಯಾನರ್ಜಿ. ಇಲ್ಲಿ ಸರಿಯಾದ ಉತ್ತರ ಮೋತಿಲಾಲ್ ನೆಹರು ಅವರು. ಇನ್ನು 22ನೆಯ ಒಂದು ಪ್ರಶ್ನೆ, ಮೇಲ್ಜಾತಿ ಸುಧಾರಕರ ಸಂಶೋಧನೆಗೆ ಒಳಗಾದ ವರ್ಗಗಳನ್ನು ಪ್ರತಿನಿಧಿಸಲು ಸಾಧ್ಯವಾಗಲಿಲ್ಲ ಮತ್ತು ಅವರೇ ತಮ್ಮದೇ ಆದ ನಾಯಕರ ಅಗತ್ಯವಿದೆ. ಈ ಹೇಳಿಕೆಯನ್ನು ಈ ಸಂದರ್ಭದಲ್ಲಿ ಮಾಡಲಾಯಿತು ಅಂತಕ್ಕಂಥ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ ಪುನಾ ಒಪ್ಪಂದ, ಹಿಂದೂ ಬಿಲ್ ಕೋಡ್, ಭಾರತೀಯ ಸರ್ಕಾರ ಕಾಯ್ದೆ 1935, ಸೈಮನ್ ಆಯೋಗ. ಇದರಲ್ಲಿ ಸರಿಯಾದ ಉತ್ತರ ಪುನಾ ಒಪ್ಪಂದ. 23ನೆಯ ಪ್ರಶ್ನೆ, ಭಾರತದಲ್ಲಿನ ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ಈ ಕೆಳಗಿನವುಗಳ ನಿಜ. 4 ಹೇಳಿಕೆಗಳನ್ನು ನೀಡಲಾಗಿದೆ. ಅದರಲ್ಲಿ ಸರಿಯಾದ ಹೇಳಿಕೆಗಳನ್ನು ಗುರುತಿಸಬೇಕು. ಮೊದಲ ಹೇಳಿಕೆ, ಇವುಗಳನ್ನು ಯೋಜನಾ ಆಯೋಗವು ಅಭಿವೃದ್ಧಿಪಡಿಸುತ್ತದೆ ಮತ್ತು ಮೇಲ್ವಿಚಾರಣೆ ಮಾಡುತ್ತದೆ. ಮೊದಲ ಪಂಚವಾರ್ಷಿಕ ಯೋಜನೆಯನ್ನು 1951ರಲ್ಲಿ ಪ್ರಾರಂಭಿಸಲಾಯಿತು. 16 ಪಂಚವಾರ್ಷಿಕ ಯೋಜನೆಗಳಿದ್ದವು. ಯೋಜನಾ ಆಯೋಗದ ಪದನಿಮಿತ್ತ ಅಧ್ಯಕ್ಷರು ಭಾರತದ ಉಪಾಧ್ಯಕ್ಷರಾಗಿರುತ್ತಾರೆ, ಅಂದರೆ ಉಪರಾಷ್ಟ್ರಪತಿಯವರು. ಇಲ್ಲಿ ಸರಿಯಾದ ಉತ್ತರ 2 ಮತ್ತು 4ನೇ ಹೇಳಿಕೆಗಳು ಪಂಚವಾರ್ಷಿಕ ಯೋಜನೆಗೆ ಸಂಬಂಧಪಟ್ಟಂತೆ ನಿಜವಾದ ಹೇಳಿಕೆಗಳು ಅಂತ ಹೇಳಿ ಇವುಗಳನ್ನು ಗುರುತಿಸ್ತೀವಿ. ಬಿ ಉತ್ತರ ಸರಿಯಾದ ಉತ್ತರ. ಇನ್ನು 24ನೆಯ ಒಂದು ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಸಂವಿಧಾನ ಸಭೆಯ ಸದಸ್ಯರಾಗಿದ್ದರು ಅಂತಕ್ಕಂಥ ಒಂದು ಪ್ರಶ್ನೆಯಲ್ಲಿ ದ್ರಾಕ್ಷಾಯಿಣಿ ವೇಲಾಯುಧನ್, ಹಂಸ ಮೆಹ್ತಾ, ಅನಿ ಬೆಸೆಂಟ್, ಮುತ್ತುಲಕ್ಷ್ಮಿ ರೆಡ್ಡಿ ಅಂತಕ್ಕಂಥ 4 ಉತ್ತರಗಳಲ್ಲಿ ಸರಿಯಾದ ಉತ್ತರ ದ್ರಾಕ್ಷಾಯಿಣಿ ವೇಲಾಯುಧನ್ ಮತ್ತು ಹಂಸ ಮೆಹ್ತಾ ಅವರು ಏನಾಗಿದ್ರು ಅಂದ್ರೆ ಸಂವಿಧಾನ ಸಭೆಯ ಸದಸ್ಯರಾಗಿದ್ರು ಅಂತ ಹೇಳಿ ಗುರುತಿಸ್ತೀವಿ. ಸಿ ಉತ್ತರ ಸರಿಯಾದ ಉತ್ತರ.
ಇನ್ನು 25ನೆಯ ಪ್ರಶ್ನೆ, ಈ ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಗುರುತು ಮಾಡಲಾಗಿದೆ ಮತ್ತು ಇನ್ನೊಂದನ್ನು ಕಾರಣ ಆರ್ ಎಂದು ಗುರುತು ಮಾಡಲಾಗಿದೆ. ಪ್ರತಿಪಾದನೆ ಎ, ವಿಭಜನೆಯ ಸಮಯದಲ್ಲಿ ಭಾರತದೊಂದಿಗಿನ ಕೆಲವು ರಾಜಪ್ರಭುತ್ವದ ರಾಜ್ಯಗಳು ಭಾರತೀಯ ಒಕ್ಕೂಟಕ್ಕೆ ಸೇರಲು ಹಿಂದೇಟು ಹಾಕಿದವು. ಇದಕ್ಕೆ ಕಾರಣ ಏನು ಅಂದರೆ, ಪಾಕಿಸ್ತಾನವನ್ನು ಒಂದು ದೇಶವಾಗಿ ರಚಿಸಲಾಯಿತು, ಆದರೆ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನವಾಗಿ ರಚಿಸಲಾಯಿತು. ಅಂದರೆ ಇಲ್ಲಿ ಪ್ರತಿಪಾದನೆಗೆ ಕಾರಣವನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಹೇಳಿಕೆಗಳನ್ನು ನಾವು ಗುರುತಿಸಬೇಕು. ಅದರಲ್ಲಿ ಎ ಹೇಳಿಕೆ, ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಎ ಆರ್ ಎರಡು ಸರಿಯಾಗಿವೆ, ಆರ್ ಎನ ಸರಿಯಾದ ವಿವರಣೆಯಲ್ಲ. ಎ ಮತ್ತು ಆರ್ ಸರಿಯಲ್ಲ, ಆರ್ ಸರಿ ಎ ಸರಿಯಲ್ಲ ಅಂತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಬಿ ಉತ್ತರ ಸರಿಯಾದ ಉತ್ತರ. ಎ ಆರ್ ಎರಡು ಸರಿಯಾಗಿವೆ, ಆದರೆ ಆರ್ನ ಎ ಸರಿಯಾದ ವಿವರಣೆಯಲ್ಲ. ಇನ್ನು 26ನೆಯ ಪ್ರಶ್ನೆ, ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಮತ್ತು ಇನ್ನೊಂದು ಕಾರಣ. ಇದೇ ಸೇಮ್ 25ನೆಯ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಒಂದು ಸಂಭವನೀಯ ಪ್ರಶ್ನೆ. ಅದರಲ್ಲಿ ಪ್ರತಿಪಾದನೆ ಎ ಏನು ಅಂದರೆ, ಅಮೆರಿಕಾದ ಪ್ರಕಾಶಕರಾದ ಗದ್ರಿ ಪ್ರಕಟಣೆಗಳು ಭಾರತಕ್ಕೆ ಪ್ರವೇಶಿಸಿದಂತೆ ಬ್ರಿಟಿಷರು ನಿಷೇಧಿಸಿದರು. ಕಾರಣ ಏನು ಅಂದರೆ, ಗದರ್ ಚಳುವಳಿಯಿಂದಾಗಿ ಪಂಜಾಬ್ನಲ್ಲಿ ಹಿಂಸಾಚಾರ ಹೆಚ್ಚಾಯಿತು ಅಂತಕ್ಕಂಥದ್ದು. ಇಲ್ಲಿ ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಆರ್ನ ಎ ಸರಿಯಾದ ವಿವರಣೆಯಾಗಿದೆ ಅಂತಕ್ಕಂಥದ್ದು. ಎ ಉತ್ತರ ಸರಿಯಾದ ಉತ್ತರ. ಇನ್ನು 27ನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂಥ ಒಂದು ಪ್ರಶ್ನೆಗೆ ಮೊದಲನೆಯದಾಗಿ ರಾಣಿಯ ಘೋಷಣೆ, ಭಾರತೀಯ ಕಾರ್ಖಾನೆಗಳ ಕಾಯ್ದೆ, ಮೀರತ್ ಪಿತೂರಿ ಪ್ರಕರಣ, ಪ್ಲಾಂಟೇಶನ್ ಕಾರ್ಮಿಕರ ಕಾಯ್ದೆ. ಇವುಗಳನ್ನು ಏನು ಮಾಡಿದ್ದಾರೆ ಅಂದರೆ ಕಾಲಾನುಕ್ರಮಣಿಕೆಯದಲ್ಲಿನೇ ಕೊಟ್ಟಿರೋದ್ರಿಂದ 1, 2, 3, 4 ಸರಿಯಾದ ಉತ್ತರ ಡಿ ಉತ್ತರ ಸರಿಯಾದ ಉತ್ತರ. ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂಥ ಮತ್ತೆ ಅದೇ ಪ್ರಶ್ನೆ. 28ನೆಯ ಪ್ರಶ್ನೆ, Jana Sangh, Muslim League, Praja Socialist Party, Communist Party of India ಅಂತಕ್ಕಂಥ ಈ ನಾಲ್ಕರಲ್ಲಿ ಕಾಲಾನುಕ್ರಮಣಿಕೆಯಲ್ಲಿ ನೋಡಿದಾಗ ಮೊದಲನೇದಾಗಿ Muslim League, Communist Party of India, Jana Sangh, Praja Socialist Party ಅಂತಕ್ಕಂಥದ್ದು. ಡಿ ಉತ್ತರ ಸರಿಯಾದ ಉತ್ತರ.
ಇನ್ನು 29ನೆಯ ಪ್ರಶ್ನೆ, ಪಟ್ಟಿ 1 ಪಟ್ಟಿ 2ರೊಂದಿಗೆ ಹೊಂದಿಸಿ ಮತ್ತು ಪಟ್ಟಿಯ ಕೆಳಗೆ ನೀಡಿರುವ ಕೋಡ್ಗಳನ್ನು ಬಳಸಿಕೊಂಡು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತಕ್ಕಂಥ ಒಂದು ಪ್ರಶ್ನೆ. ಪಟ್ಟಿ 1ರಲ್ಲಿ ಬರ್ತಕ್ಕಂಥ ವಿಷಯ 1, ಒಳ್ಳೆಯ ಯುರೋಪಿಯನ್ ಲೈಬ್ರರಿಯ ಒಂದು ಸೆಲ್ಫ್ ಭಾರತ ಮತ್ತು ಅರೇಬಿಯಾದ ಸಂಪೂರ್ಣ ಸ್ಥಳೀಯ ಸಾಹಿತ್ಯಕ್ಕೆ ಸಮ. ಬಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೈಕ್ರೋಸ್ಕೋಪಿನಷ್ಟು ಅಲ್ಪಸಂಖ್ಯಾತ. ಸಿ, ಜ್ಞಾನವು ಸಾಮ್ರಾಜ್ಯದ ಪೀಠೋಪಕರಣವಾಗಿದೆ. ಡಿ, ಗಾಂಧಿ ಒಬ್ಬ ಅರೆಬತ್ತಲೆಯ ಫಕೀರ. ಅಂದ್ರೆ ಈ ವ್ಯಾಖ್ಯಾನಗಳನ್ನ ಹೇಳಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಅನ್ನೋದನ್ನ ನಾವಿಲ್ಲಿ ಗುರುತಿಸಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಅದರಲ್ಲಿ ಪಟ್ಟಿ 2ರಲ್ಲಿ ಬರ್ತಕ್ಕಂಥ Lord Curzon, Winston Churchill, Lord Dufferin, T B Macaulay ಅಂತಕ್ಕಂಥ 4 ಜನ ವ್ಯಕ್ತಿಗಳು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಭಾರತ ಒಂದು ಒಳ್ಳೆಯ ಯುರೋಪಿಯನ್ ಲೈಬ್ರರಿಯ ಒಂದು ಸೆಲ್ಫ್ ಭಾರತ್ ಮತ್ತು ಅರೇಬಿಯಾದ ಸಂಪೂರ್ಣ ಸ್ಥಳೀಯ ಸಾಹಿತ್ಯಕ್ಕೆ ಸಮ ಎಂದೆಂಬ ವ್ಯಾಖ್ಯಾನವನ್ನ ಹೇಳಿದವರು ಟಿ.ಬಿ. ಮೆಕಾಲೆಯವರು. ಅದರ ನಂತರ ಬರ್ತಕ್ಕಂಥದ್ದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೈಕ್ರೋಸ್ಕೋಪಿನಷ್ಟು ಅಲ್ಪಸಂಖ್ಯಾತ ಅಂತಕ್ಕಂತಹ ಒಂದು ವ್ಯಾಖ್ಯಾನವನ್ನ ಹೇಳಿರ್ತಕ್ಕಂಥವರು ಲಾರ್ಡ್ ಡಫ್ರಿನ್. ಜ್ಞಾನವು ಸಾಮ್ರಾಜ್ಯದ ಪೀಠೋಪಕರಣವಾಗಿದೆ ಅಂತಕ್ಕಂತಹ ಒಂದು ವ್ಯಾಖ್ಯಾನವನ್ನ ಹೇಳಿದವರು ಲಾರ್ಡ್ ಕರ್ಜನ್. ಗಾಂಧಿ ಒಬ್ಬ ಅರೆಬೆತ್ತಲೆಯ ಫಕೀರ ಅಂತ ಹೇಳಿದವರು ವಿನ್ಸ್ಟನ್ ಚರ್ಚಿಲ್. ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಸಿ ಉತ್ತರ. ಇನ್ನು 30ನೆಯ ಪ್ರಶ್ನೆ, ಪಟ್ಟಿ 1ನ್ನು ಪಟ್ಟಿ 2ರೊಂದಿಗೆ ಹೊಂದಿಸಿ ಮತ್ತು ಪಟ್ಟಿಗಳ ಕೆಳಗೆ ನೀಡಿರುವ ಕೋಡ್ಗಳನ್ನು ಬಳಸಿಕೊಂಡು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ 1ರಲ್ಲಿ ಬರ್ತಕ್ಕಂಥದ್ದು Surendranath Banerjee, B Bal Gangadhar Tilak, C Gopal Krishna Gokhale, D M G ರಾನಡೆಯವರು. ಅದರಲ್ಲಿ ಪಟ್ಟಿ 2ರಲ್ಲಿ ಬರ್ತಕ್ಕಂಥದ್ದು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ. ಎರಡನೇದು ICS ಪರೀಕ್ಷೆಗೆ ವಯೋಮಿತಿಯನ್ನು 21ರಿಂದ 19ಕ್ಕೆ ಇಳಿಸಿರುವುದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಿದರು. 3, ಉಗ್ರಗಾಮಿ ಚಳುವಳಿಯ ಪಿತಾಮಹ. 4, ಪುನಾ ಸಾರ್ವಜನಿಕ ಸಭಾ. ಇಲ್ಲಿ ಸರಿಯಾದ ಉತ್ತರ ಸುರೇಂದ್ರನಾಥ್ ಬ್ಯಾನರ್ಜಿಯವರು ICS ಪರೀಕ್ಷೆಯ ವಯೋಮಿತಿಯನ್ನು 21ರಿಂದ 19ಕ್ಕೆ ಇಳಿಸಿರುವುದನ್ನು ವಿರೋಧಿಸಿ ಪ್ರತಿಭಟಿಸಿದವರು ಸುರೇಂದ್ರನಾಥ್ ಬ್ಯಾನರ್ಜಿಯವರು. ಬಾಲ್ ಗಂಗಾಧರ್ ತಿಲಕರನ್ನ ಉಗ್ರಗಾಮಿ ಚಳುವಳಿಯ ಪಿತಾಮಹ ಅಂತ ಹೇಳಿ ಅವರನ್ನ ಗುರುತಿಸ್ತೀವಿ. ಅದರ ನಂತರ ಬರ್ತಕ್ಕ ಗೋಪಾಲಕೃಷ್ಣ ಗೋಖಲೆ ಅವರು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು. ಅದರ ನಂತರ MG Ranade ಅವರು ಪುನಾ ಸಾರ್ವಜನಿಕ ಸಭಾದ ಒಂದು ಸದಸ್ಯರಾಗಿ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥವ್ರು MG ರಾನಡೆಯವರು. ಸರಿಯಾದ ಉತ್ತರ ಡಿ ಉತ್ತರ.
ಇನ್ನು 31ನೆಯ ಪ್ರಶ್ನೆ, ಇತಿಹಾಸವು ಅನೇಕ ಸುಳ್ಳಿನ ನಡುವೆ ಸತ್ಯವನ್ನು ಹೋಲುವುದನ್ನು ಅರಿಯುವ ಕಲೆ ಎಂದು ಹೇಳಿಕೆ ನೀಡಿದವರು ಯಾರು ಅಂದಾಗ Thomas Carlyle, Jean Jacques Rousseau, Edmund Burke, Lord Acton ಅಂತಕ್ಕಂತಹ ವ್ಯಕ್ತಿಗಳು. ಇದರಲ್ಲಿ ಸರಿಯಾದ ಉತ್ತರ ಜೀನ್ ಜಾಕ್ವೆಸ್ ರೂಸೋ ಅಂತಕ್ಕಂಥ ಉತ್ತರ ಸರಿಯಾದ ಉತ್ತರ. ಇನ್ನು 32ನೇ ಪ್ರಶ್ನೆ ಮತ್ತೆ ಪ್ರತಿಪಾದನೆ ಕಾರಣಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ. ಪ್ರತಿಪಾದನೆ ಎ, ಐತಿಹಾಸಿಕ ವಸ್ತುನಿಷ್ಠತೆಯು ಭೂತಕಾಲದ ವಾಸ್ತವತೆಗೆ ಬದ್ಧತೆಯನ್ನು ಮತ್ತು ಆ ವಾಸ್ತವಕ್ಕೆ ಅನುಗುಣವಾದ ಸತ್ಯಕ್ಕೆ ಒಳಗೊಳ್ಳುತ್ತದೆ. ಕಾರಣ ಆರ್, ಸ್ಥಿತಿ ಜ್ಞಾನವು ಹುದುಗಿದೆ ಮತ್ತು ತಿಳಿದಿರುವ ವ್ಯಕ್ತಿಯ ವಾಸ್ತವಿಕ ಇತಿಹಾಸ ಸಾಂಸ್ಕೃತಿಕ, ಭಾಷಿಕ ಮತ್ತು ಮೌಲ್ಯದ ಸಂದರ್ಭದಿಂದ ಪ್ರಭಾವಿತವಾಗಿರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಎ ಆರ್ ಎರಡೂ ಸರಿಯಾಗಿವೆ, ಆದರೆ ಆರ್ ಏನ ಸರಿಯಾದ ವಿವರಣೆ ಅಲ್ಲ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು 33ನೆಯ ಪ್ರಶ್ನೆ, ಗ್ರೀಕ್ ಇತಿಹಾಸ ಬರವಣಿಗೆ ವಿಶಿಷ್ಟ ಲಕ್ಷಣಗಳು ಅಂತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ಗ್ರೀಕ್ ಇತಿಹಾಸ ಬರವಣಿಗೆಗಳು ವಾರ್ಷಿಕ ವರದಿಗಳ ರೂಪದಲ್ಲಿವೆ. ಅವು ಕಾವ್ಯಕ್ಕಿಂತ ಹೆಚ್ಚಾಗಿ ಗದ್ಯದಲ್ಲಿವೆ. ಪುರಾಣ ಮತ್ತು ಸತ್ಯದ ನಡುವೆ ಪ್ರತ್ಯೇಕತೆ ಇತ್ತು. ಅವು ಬುಡಕಟ್ಟು ಮತ್ತು ಕುಲಗಳ ವಂಶಾವಳಿಗಳ ಬಗೆಯಾಗಿತ್ತು ಅಂತಕ್ಕಂಥ ನಾಲ್ಕು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳು 2 ಮತ್ತು 3ನೇ ಹೇಳಿಕೆಗಳು. ಅಂದ್ರೆ ಗ್ರೀಕ್ ಇತಿಹಾಸ ಬರವಣಿಗೆ ವಿಶಿಷ್ಟ ಲಕ್ಷಣಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳು ಯಾವುವು ಅಂದ್ರೆ ಅವು ಕಾವ್ಯಕ್ಕಿಂತ ಹೆಚ್ಚು ಗದ್ಯ ರೂಪದಲ್ಲಿವೆ, ಅದರ ಜೊತೆಗೆ ಪುರಾಣ ಮತ್ತು ಸತ್ಯದ ನಡುವೆ ಪ್ರತ್ಯೇಕತೆ ಇತ್ತು ಅಂತಕ್ಕಂತಹ ವ್ಯಾಖ್ಯಾನಗಳು ಸರಿಯಾದ ವ್ಯಾಖ್ಯಾನಗಳು. ಆದ್ದರಿಂದ ಎ ಉತ್ತರ ಸರಿಯಾದ ಉತ್ತರ. ಇನ್ನು 34ನೆಯ ಒಂದು ಪ್ರಶ್ನೆ, ಹೊಂದಿಸಿ ಬರೆಯಿರಿ ಸಂಬಂಧಪಟ್ಟಂತೆ ಪಟ್ಟಿ 1 ಮತ್ತು ಪಟ್ಟಿ 2 ಹೊಂದಾಣಿಕೆ ಮಾಡಿ ಬರಿಬೇಕಾಗಿರ್ತಕ್ಕಂಥದ್ದು. ಪಟ್ಟಿ 1ರಲ್ಲಿ ಬರ್ತಕ್ಕಂಥದ್ದು intersectionality, marginality, alienation, hybridity ಅಂತಕ್ಕಂತಹ ನಾಲ್ಕು ಒಂದು ಅಂಶಗಳಲ್ಲಿ ಪಟ್ಟಿ 2ರಲ್ಲಿ ಬರ್ತಕ್ಕಂತಹ ವ್ಯಕ್ತಿಗಳು Karl Marx, Kimberle Crenshaw, Robert Park ಮತ್ತು ಹೋಮಿ ಭಾಭಾ ಅಂತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಇಂಟರ್ ಸೆಕ್ಷನಾಲಿಟಿ ಅಂತಕ್ಕಂಥದ್ದು ಕಿಂಬರ್ಲೆ ಕ್ರೆನ್ಮಾ ಅಂತಕ್ಕಂತಹ ವ್ಯಕ್ತಿ. ಇನ್ನು ಎರಡನೇದು ಮಾರ್ಜಿನಾಲಿಟಿ ಅಂತಕ್ಕಂಥದ್ದಕ್ಕೆ ರಾಬರ್ಟ್ ಪಾರ್ಕ್ ಅಂತಕ್ಕಂತಹ ವ್ಯಕ್ತಿ. ಎಲಿನೇಷನ್ ಅಂತಕ್ಕಂತಹ ಒಂದು ಕಾರ್ಲ್ ಮಾರ್ಕ್ಸ್ ಅವರ ಸಿದ್ಧಾಂತದಲ್ಲಿ ಬರ್ತಕ್ಕಂಥದ್ದು ಎಲಿನೇಷನ್. ಡಿ ಹೈಬ್ರಿಲಿಟಿ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ ಹೋಮಿ ಭಾಭಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಡಿ ಉತ್ತರ.
ಇನ್ನು 35ನೆಯ ಪ್ರಶ್ನೆ, ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂಥ ಒಂದು ಪ್ರಶ್ನೆ. ಸಬಾಲ್ಟರ್ನ್ ಸ್ಟಡೀಸ್, ಇಂಟರ್ಸೆಕ್ಷನಲ್ ಇತಿಹಾಸ, ಅನ್ಸಲ್ಸ್ ಸ್ಕೂಲ್, ಪಾಸಿಟಿವಿಸ್ಟ್ ಇತಿಹಾಸ ಅಂತಕ್ಕಂಥದ್ದು. ಇದರಲ್ಲಿ ಕಾಲಾನುಕ್ರಮದಲ್ಲಿ ಮೊದಲನೆಗೆ ಬರ್ತಕ್ಕಂಥದ್ದು ಪಾಸಿಟಿವಿಸ್ಟ್ ಇತಿಹಾಸ, ನಂತರ ಬರ್ತದ್ದು ಅನ್ಲನ್ಸ್ ಸ್ಕೂಲ್, ನಂತರ ಬರ್ತಕ್ಕಂಥದ್ದು ಸಬಾಲ್ಟರ್ನ್ ಸ್ಟಡೀಸ್, ಕೊನೆಯದಾಗಿ ಬರ್ತಕ್ಕಂಥದ್ದು ಇಂಟರ್ಸೆಕ್ಷನಲ್ ಇತಿಹಾಸ. ಸರಿಯಾದ ಉತ್ತರ ಸಿ ಉತ್ತರ. ಇನ್ನು 36ನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಹೆರೋಡೋಟಸನಿಗೆ ಅನ್ವಯಿಸುವುದಿಲ್ಲ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ಟೆಲಿಯೋಲಜಿ, ಮೂಲಗಳ ಸ್ವೀಕೃತಿ, ಯುದ್ಧಗಳ ವರ್ಣನೆ, ಪ್ರತ್ಯೇಕ ಸಾಕ್ಷಿ. ಈ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಟೆಲಿಯೋಲಜಿ ಅಂತಕ್ಕಂಥದ್ದು ಹೆರೋಡೋಟಸನಿಗೆ ಅನ್ವಯವಾಗಲಾರದ ಒಂದು ಸ್ಥಿತಿ ಅಂತ ಹೇಳಿ ಇದನ್ನ ಗುರುತಿಸ್ತೀವಿ. ಸರಿಯಾದ ಉತ್ತರ ಎ ಉತ್ತರ. ಇನ್ನು 37ನೆಯ ಪ್ರಶ್ನೆ, ಮತ್ತೆ ಪ್ರತಿಪಾದನೆ ಕಾರಣಕ್ಕೆ ಸಂಬಂಧಪಟ್ಟಂತೆಯೇ ಒಂದು ಪ್ರಶ್ನೆ. ಅನಾಕ್ರೋನಿಸಮ್ ಎಲ್ಲ ಸಮಾಜಗಳ ಸಮಾನತೆ ಮತ್ತು ಸ್ವಾಯತ್ತತೆಯನ್ನು ಒತ್ತಿ ಹೇಳುತ್ತದೆ. ಕಾರಣ ಸಂಸ್ಕೃತಿ ಮತ್ತು ಸಮಾಜದ ವಿಷಯಗಳನ್ನು ಐತಿಹಾಸಿಕವಾಗಿ ನೋಡಬೇಕು ಅಂತಕ್ಕಂಥದ್ದು. ಇಲ್ಲಿ ಎರಡು ಹೇಳಿಕೆಗಳು ಸರಿಯಾಗಿದ್ದು ಎ ಆರ್ನ ಸರಿಯಾದ ವಿವರಣೆಯಾಗಿದೆ. ಎ ಉತ್ತರ ಸರಿಯಾದ ಉತ್ತರ. ಇನ್ನು 38ನೆಯ ಪ್ರಶ್ನೆ, ಟಿಪ್ಪಣಿ ಸಂಗ್ರಹಿತ ಗ್ರಂಥಸೂಚಿ ಅಂತಕ್ಕಂಥದ್ದು. ಅದರಲ್ಲಿ ಮೊದಲ ಒಂದು ಹೇಳಿಕೆ ಏನು ಅಂದರೆ ಗ್ರಂಥಸೂಚಿಗೆ ಸಂಬಂಧಪಟ್ಟಂತ ಹೇಳಿಕೆಗಳು. ಗ್ರಂಥಸೂಚಿ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಆ ಗ್ರಂಥಸೂಚಿಯಲ್ಲಿರ್ತಕ್ಕಂಥ ಮಾಹಿತಿಗಳು ಅಂದರೆ ಲೇಖಕ, ಶೀರ್ಷಿಕೆ, ಪ್ರಕಾಶಕರು ಇತ್ಯಾದಿ. ಇನ್ನು ವಿಷಯಕ್ಕೆ ಅಗತ್ಯವಾದ ಸಂಗತಿಗಳನ್ನು ಮಾತ್ರ ಒಳಗೊಂಡಿರುತ್ತದೆ. ಮೂರನೆಯದಾಗಿ ಸಿ, ಪ್ರತಿಯೊಂದು ಮೂಲಗಳ ಸಾರಾಂಶ ಮತ್ತು ಮೌಲ್ಯಮಾಪನವನ್ನು ಒಳಗೊಂಡಿರುತ್ತದೆ. ನಾಲ್ಕನೆಯದು ಸಮಾಲೋಚಿತವಾದ ಕೆಲವು ಮೂಲಗಳನ್ನು ಮಾತ್ರ ಒಳಗೊಂಡಿರುತ್ತದೆ. ಈ ನಾಲ್ಕು ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಪ್ರತಿಯೊಂದು ಮೂಲಗಳ ಸಾರಾಂಶ ಅಥವಾ ಸಾರಾಂಶ ಮತ್ತು ಮೌಲ್ಯಮಾಪನವನ್ನು ಒಳಗೊಂಡಿರುತ್ತದೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. 39ನೇ ಪ್ರಶ್ನೆ, ಮತ್ತೆ ಹೊಂದಿಸಿ ಬರೆಯಿರಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ. ಪಟ್ಟಿ ಒಂದರಲ್ಲಿ cogito ergo sum, verum ipsum factum, vis eigentlic ಅಂತಕ್ಕಂಥದ್ದು, ಡಿ ಎಕ್ರಾಸೆಜ್ ಲಿನ್ ಪಾಮ್ ಅಂತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಬಿ ಉತ್ತರ ರೆನ್ ಡೆಕಾರ್ಟೆಸ್. ನಂತರ ಬರ್ತಕ್ಕಂಥದ್ದು ಗಿಯಾಬಟಿಸ್ಟಾ ಮತ್ತು ಲಿಯೋಪೋಲ್ಡ್ ವಾನ್ ರಾಂಕೆ, ಕೊನೆಯದಾಗಿ ಬರ್ತಕ್ಕಂಥದ್ದು ವೋಲ್ಟರ್ ಅಂತಕ್ಕಂಥದ್ದು. ಸರಿಯಾದ ಉತ್ತರ ಬಿ ಉತ್ತರ. ಇನ್ನು 40ನೆಯ ಒಂದು ಪ್ರಶ್ನೆ, ಈ ಕೆಳಗಿನ ವ್ಯಕ್ತಿಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂಥದ್ದು. ಆ ವ್ಯಕ್ತಿಗಳು ಯಾರ್ಯಾರು ಅಂದ್ರೆ ಗಿಯಾಮ್ ಬಟಿಸ್ಟಾ ವಿಖೋ, ಇಬ್ನ್ ಖಾಲ್ಡೂನ್ ಮತ್ತು ಆರ್.ಜಿ. ಕಾಲಿಂಗ್ವುಡ್ ಮತ್ತು ಲಿಯೋಪೋಲ್ಡ್ ವಾನ್ ರಾಂಕೆ ಅಂತಕ್ಕಂಥದ್ದು. ಇದರಲ್ಲಿ ಮೊದಲನೆಯದಾಗಿ ಬರ್ತಕ್ಕಂಥದ್ದು ಇಬ್ನ್ ಖಾಲ್ದೂನ್, ಎರಡನೆಯದಾಗಿ ಬರ್ತಕ್ಕಂಥದ್ದು ಗಿಯಾಮ್ ಬಟಿಸ್ಟಾ ವಿಂಕೋ ಮತ್ತು ಮೂರನೆಯದಾಗಿ ಬರ್ತಕ್ಕಂಥದ್ದು ಲಿಯೋಪೋಲ್ಡ್ ವಾನ್ ರಾಂಕೆ, ಕೊನೆಯದಾಗಿ ಬರ್ತಕ್ಕಂಥವ್ರು ಆರ್.ಜಿ. ಕಾಲಿಂಗ್ವುಡ್ ಅಂತಕ್ಕಂತಹ ವ್ಯಕ್ತಿಗಳು. ಇಲ್ಲಿಗೆ ಏನಾಯಿತು? ಸರಿಯಾದ ಉತ್ತರ ಸಿ ಉತ್ತರ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿಯಲ್ಲಿ ಒಂದು 20 ಪ್ರಶ್ನೆಗಳನ್ನು ಬಿಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಲಾಗಿದೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೊಂದಿಷ್ಟು ಪ್ರಶ್ನೆಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.